Raghu Rajananda ನಮ್ಮ ರಂಗವಿಜಯ ತಂಡದಿಂದ ಬಂದಂಥ ಹುಡುಗ. ಈ ಸಿನಿಮಾದಲ್ಲಿ ನಾನು ಒಂದು ಸಣ್ಣ ಪಾತ್ರವನ್ನು ಮಾಡಿದ್ದೀನಿ. ನನಗೆ ಈ ಪಾತ್ರ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ರಘುರಾಜನಂದ, ತುಂಬ thanks. ಇಡೀ ನಮ್ಮ ತಂಡಕ್ಕೆ ಒಳ್ಳೆಯದಾಗಲಿ. ನಮ್ಮ ನಿರ್ದೇಶಕರು ಸೈಲೆಂಟ್ ಸತೀಶ, ಸಖತ್ ಸತೀಶ. ಒಟ್ಟು ಇವತ್ತು ನಿಮಗೆ ಎರಡು ನಾಮಕರಣ ಆಯಿತು ಸರ್. ಇದನ್ನು ಇಂಡಸ್ಟ್ರಿಯಲ್ಲಿ ನೀವು ಬೆಳೆಸ್ಕೊತಾ ಹೋಗಿ, ಖಂಡಿತ ಇದು ನಿಮಗೆ ಒಳ್ಳೆ ಹೆಸರು ತಂದುಕೊಡುತ್ತೆ ಅಂತ ಅನಿಸುತ್ತೆ. ಇಡೀ ನಮ್ಮ ತಂಡಕ್ಕೆ, ರೋಣನಲ್ಲಿ ಆ್ಯಕ್ಟ್ ಮಾಡಿರ್ತಕ್ಕಂಥ ಎಲ್ಲರಿಗೆ, ನಮ್ಮ ಹಿರಿಯರಾದಂಥ ಶರತ್ ಸರ್ಗೆ, ನಾನು ಅವ್ರನ್ನ ಫಸ್ಟು ಭೇಟಿಯಾಗಿದ್ದು ಅದೇ ಸಿನಿಮಾನಲ್ಲೇ. ಮೋಸ್ಟ್ಲಿ ಅವ್ರಿಗೆ ಅದು ನನ್ನ ಮುಖ ಭೇಟಿ ಅವತ್ತಿಗೆ ನೆನಪಿಲ್ಲ ಅನ್ಸುತ್ತೆ, ಅಂದರೆ ಆ್ಯಕ್ಚುಲಿ ಗೊತ್ತಿಲ್ಲ ಅನಿಸುತ್ತೆ. ಈಗ ತುಂಬ ಪರಿಚಯವಾಗಿದ್ದೀವಿ. Thank you so much. ಎಲ್ಲ ಮಾಧ್ಯಮ ಮಿತ್ರರು ಈ ಸಿನಿಮಾನ ತುಂಬ ಎತ್ತರಕ್ಕೆ ಬೆಳೆಸ್ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. Thank you, thank you so much.